ಗ್ರೀನ್ ಕಲರ್ ಜುಮ್ಕಾನೇ ಕೊಟ್ಟಿದ್ದಾರೆ ಇದಕ್ಕೆ, because crystal ಕೂಡ ಗ್ರೀನಲ್ಲೇ ಇದೆಯಲ್ಲ, ಹಾಗಾಗಿ ಇದು ಒಂದಂತೂ ರೇರ್ ಕಲರ್ ಅಂತಲೇ ಹೇಳ್ಬೋದು. ತುಂಬ ಪ್ರೀಮಿಯಂ ಕ್ವಾಲಿಟಿ ಇದೆ, ಬಟ್ ಬಜೆಟ್ ಫ್ರೆಂಡ್ಲಿ ಕೂಡ ಹೌದು. ಬ್ಲ್ಯಾಕಲ್ಲಿ ತುಂಬ ಜನ ಕೇಳ್ತಾ ಇದ್ರು ಕ್ರಿಸ್ಟಲಲ್ಲಿ ತರಿಸಿ ತರಿಸಿ ಅಂತ ಹೇಳ್ಬಿಟ್ಟು. ಎಸ್, ಈಗ ಫಸ್ಟ್ ಟೈಮ್ ನಾನು ಬ್ಲ್ಯಾಕ್ ಕ್ರಿಸ್ಟಲ್ನ ತರಿಸಿದ್ದೀನಿ. Because most requested ಒಂದು ಹಾರಮ್ ಅಂದರೆ ಮೇ ಬಿ ಇದೇ ಇರಬೇಕು, because ತುಂಬ ಜನ ಕೇಳ್ತಾ ಇದ್ರಿ ಬ್ಲ್ಯಾಕಲ್ಲಿ ತರಿಸಿ ಅಂತ. ಇದು ಕೂಡ ಅಷ್ಟೇ ರೇರ್ ಕಲರ್ ಆಗಿರುತ್ತೆ, ಅದರಲ್ಲೂ ಈ ಥರ ಕ್ರಿಸ್ಟಲ್ ಇದೆ ಫಸ್ಟ್ ಟೈಮ್.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Adya jewellery blog. ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಂತ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋಸ್ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಆ್ಯಂಡ್ ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಿನ ಕಲೆಕ್ಷನ್ಸಲ್ಲಿ ನಾನು ಮೊನ್ನೆಲ್ಲ ನಾನು ಜಸ್ಟ್ ಪಿಂಕ್ ಪಿಂಕ್ ಥರ ತೋರಿಸಿದ್ದೆ, ಬಟ್ ಇವತ್ತು ಅದೇ ಪ್ಯಾಟರ್ನ್ಸಲ್ಲಿ ಕಲರ್ಸ್ ಬಂದಿದೆ, ಅದನ್ನು ನಾನು ಇವತ್ತು ನಿಮಗೆ ಶೋ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಹಾಗೆ ಬಜೆಟ್ ಫ್ರೆಂಡ್ಲಿನೂ ಕೂಡ ಹೌದು, ಪ್ರೀಮಿಯಂ ಕ್ವಾಲಿಟಿನೂ ಕೂಡ ಹೌದು. ಆ್ಯಂಡ್ ಗೈಸ್, ಇದಕ್ಕೆ ಜಾಸ್ತಿ ಕಲೆಕ್ಷನ್ಸ್ ಬೇಕು ಅಂದರೆ ನೀವು ಇನ್ಸ್ಟಾಗ್ರಾಮ್ ಪೇಜ್ನ ನೀವು ಚೆಕ್ ಮಾಡ್ಬೋದು, ಅದರಲ್ಲಿ ಸಾಕಷ್ಟು ಕಲೆಕ್ಷನ್ಸ್ ನಿಮಗೆ ಸಿಗುತ್ತೆ. ಹಾಗೇನೇ ಅಲ್ಲಿ ನೀವು ಫಾಲೋ ಮಾಡಿ ದಯವಿಟ್ಟು ಹೇಳ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ನೀವು ಯಾರೋ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನನ್ನ ಶಾಪ್ ಅಡ್ರೆಸ್ ಲಿಂಕ್ ಬಂದ್ಬಿಟ್ಟು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಅಲ್ಲಿ ಮ್ಯಾಪ್ ಲಿಂಕ್ನ ಹಾಕಿದ್ದೀನಿ. ಅಲ್ಲಿ ಜಸ್ಟ್ ನೀವು ಹೋಗಿ ಟ್ಯಾಪ್ ಮಾಡಿದ್ರೆ ಸಾಕು, ನಿಮಗೆ ಡೈರೆಕ್ಟಾಗಿ ಮ್ಯಾಪ್ ಓಪನ್ ಆಗುತ್ತೆ. ನನ್ನ ಅಂಗಡಿಗೆ ಎಷ್ಟು ದೂರ ಏನು ಅಂತೆಲ್ಲ ತೋರಿಸುತ್ತೆ. ನನ್ನ ಅಂಗಡಿ ಇರೋದು ಮಾದನಾಯಕನಹಳ್ಳಿಲಿ. ನೀವು ನೆಲಮಂಗಲ ಸೈಡು ಹೋಗೋರು ಆಗಿದ್ದರೆ ಅಥವಾ NM ಅಲ್ಲಿ ಜಾಲಹಳ್ಳಿ ಕ್ರಾಸ್ ಈ ಕಡೆ ಸೈಡ್ ಇದ್ದರೆ ಮಾದನಾಯಕನಹಳ್ಳಿ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ಅಲ್ಲಿ ಬಸ್ ಸ್ಟಾಪ್ಗೆ ಬಂದು ಇಳ್ಕೊಂಡೆ ಜಸ್ಟ್ ವಾಕಬಲ್ ಡಿಸ್ಟೆನ್ಸು, 2 ನಿಮಿಷ ನೀವು ನಡ್ಕೊಂಡು ಬರ್ಬೋದು. ಮಾದಾವರದಿಂದ ನಡ್ಕೊಂಬರೋಕ್ಕಾಗಲ್ಲ, ಬಸ್ಸಲ್ಲಿ ಬರ್ಬೋದು. ಈಗ ಜಸ್ಟ್ ಮಾದಾವರ ತನಕ ಮೆಟ್ರೋ ಇದೆ, ಅಲ್ಲಿ ಮೆಟ್ರೋಲ್ಲಿ ಬಂದು ನೀವು ಆಮೇಲೆ ಬರ್ಬೋದು. ಅಥವಾ 258 ಬಸ್ ನಂಬರ್ ಬಸ್ಸಲ್ಲಿ ಬರ್ತೀವಿ ಅಂತಂದರೆ, ಸೊ ನೀವು ವಿಸಿಟ್ ಮಾಡಿ. ಎಸ್, ಇವತ್ತಿನ ಕಲೆಕ್ಷನ್ ತೋರಿಸ್ತೀನಿ ಬನ್ನಿ.
ನಿನ್ನೆ ನಾನು ಇದರಲ್ಲೇ ಸಾಕಷ್ಟು ಕಲೆಕ್ಷನ್ಸ್ನ ತೋರಿಸಿದೆ, ಬಟ್ ಪಿಂಕಲ್ಲಿ ಮಾತ್ರ ತೋರಿಸಿದೆ. ಇವತ್ತು ವೆರೈಟಿ ಆಫ್ ಕಲರ್ಸ್ನ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. This beautiful ಆಗಿರುವಂಥ ಮರೂನ್ ಮತ್ತು ಆರೆಂಜ್ ಮಿಕ್ಸ್ ಇದೆ ಇದರಲ್ಲಿ. ಆ್ಯಕ್ಚುಲಿ ಕಲರ್ ತುಂಬಾ ಡಿಫ್ರೆಂಟ್ ಆಗಿದೆ ಗೈ, ಸೀರಿಯಸ್ ಆಗಿ, ಆ್ಯಂಡ್ ತುಂಬ ಚೆನ್ನಾಗಿದೆನೂ ಕೂಡ. ಇದು ಆ್ಯಕ್ಚುಲಿ ಮರೂನ್ ಅಂತಲೂ ಹೇಳೋಕ್ಕಾಗಲ್ಲ, ಫುಲ್ ಆರೆಂಜ್ ಅಂತಲೂ ಹೇಳೋಕ್ಕಾಗೋದಿಲ್ಲ. ಮಿಕ್ಸಲ್ಲಿ ಒಂದು ಕಲರ್ ಬಂದಿರುವಂಥದ್ದು. ಸೇಮ್ ನೆನ್ನೆ ತೋರಿಸಿದ್ರೆ ಅದೇ ಥರದ್ದು ಮಾಪ್ ಸ್ಟೈಲ್ ಇದರಲ್ಲಿ ಪಿಕಾಕ್ ಮತ್ತು ಲಕ್ಷ್ಮಿ ಡಿಸೈನ್ ಮಿಕ್ಸ್ ಬರುತ್ತೆ. ಇಯರಿಂಗ್ಸಲ್ಲಿ ಕೂಡ ಅಷ್ಟೇ ಅದೇ ಥರನೇ ಬರುತ್ತೆ. ತುಂಬ ಬ್ಯೂಟಿಫುಲ್ ಆ್ಯಂಡ್ ಪ್ರಿಟ್ಟಿ ಆಗಿದೆ. ಆ್ಯಂಡ್ ಕ್ರಿಸ್ಟಲ್ beeds ನೀವು ನೋಡ್ತಾ ಇರ್ಬೋದು, 5 ಲೇಯರ್ಸಲ್ಲಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಲೇಯರ್ಸು ಕೂಡ ಅಷ್ಟೇ, ಆ್ಯಂಡ್ ಕ್ರಿಸ್ಟಲ್ ಆಗಿರ್ಬೋದು, ಆ್ಯಂಡ್ ಫಿನಿಶಿಂಗ್ ಪಾಲಿಶಿಂಗ್ ಎಲ್ಲ ಕೂಡ ಸೂಪರಾಗಿ ಬಂದಿದೆ. ಪ್ರೈಸು 999 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಆ್ಯಂಡ್ ಅದರಲ್ಲೇ ನಿಮಗೆ ಕಲರ್ಸ್ ಕೂಡ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಸೊ ಇದಂತೂ ನನ್ನ ಫೇವ್ರೆಟ್ ಕಲರ್ ಆಗೋಯ್ತು. ಮೇ ಬಿ ಪಿಂಕ್ಗಿನ ನಂಗೆ ತುಂಬ ಇಷ್ಟ ಆಗೋಯ್ತು, because ಈ ಕಲರ್ ತುಂಬ ಡಿಫ್ರೆಂಟ್ ಆಗಿದೆ. ಈ ಥರ ಒಂದು ಕಲರ್ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಹಾಗಾಗಿ ನಾನು ಇದನ್ನು ಆರ್ಡರ್ ಮಾಡುವಾಗ ಆ್ಯಕ್ಚುಲಿ ಮರೂನ್ ಅಂತ ಅಂದ್ಕೊಂಡು ಆರ್ಡರ್ ಮಾಡಿದ್ದು, ಬಟ್ ಇದು ನೋಡಿದ್ರೆ ತುಂಬ ಡಿಫ್ರೆಂಟಾಗಿ ತುಂಬ ಯುನೀಕ್ ಪ್ಯಾಟರ್ನಲ್ಲಿ ಸೊ ಬಂದಿದೆ, ನಂಗೆ ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ಅದರಲ್ಲಿ ನಿಮಗೆ ಬ್ಲ್ಯಾಕ್ ಬರುತ್ತೆ. ಸೊ ಬ್ಲ್ಯಾಕ್ ಕೂಡ ಅಷ್ಟೇ ನಿಮಗೆ ತುಂಬ ಶೈನಿಂಗ್ ಪಾಲಿಶಲ್ಲಿ ಬರುತ್ತೆ. ಇದು ಬಂದ್ಬಿಟ್ಟು ಯಾವುದೇ ಥರ ಲೈಟಿಂಗ್ಸ್ಗೆಲ್ಲ ಹೊಳಿತಾ ಇದೆ ಆ ಥರ ಎಲ್ಲ ಏನೂ ಇಲ್ಲ. ಜಸ್ಟು ನಿಮಗೆ ಇದು ಬಂದಿದೆ ನಿಮಗೆ ಶೈನಿಂಗ್ ಕ್ರಿಸ್ಟಲಲ್ಲಿ ಬಂದಿದೆ. ಹಾಗೆ ಇಯರಿಂಗ್ಸಲ್ಲಿ ಕೂಡ ಅಷ್ಟೇ ಬ್ಲ್ಯಾಕ್ ಇರೋದ್ರಿಂದ ಈ beeds ಕೂಡ ಅಷ್ಟೇ ಬ್ಲ್ಯಾಕ್ ಪರ್ಲ್ ಟೈಪಲ್ಲೇ ಅವರು ಕೂಡ ಕೊಟ್ಟಿದ್ದಾರೆ. ಬ್ಲ್ಯಾಕ್ ಬೀಡ್ಸಲ್ಲೇನೆ. ಜುಮ್ಕಾ ಕೂಡ ಅಷ್ಟೇ ಬ್ಲ್ಯಾಕಲ್ಲಿ ಬರುತ್ತೆ. ತುಂಬ ಜನಕ್ಕೆ ಬ್ಲ್ಯಾಕ್ ಬಂದ್ಬಿಟ್ಟು ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿರ್ತಾರೆ. ಆ ಥರದವರು this beautiful ಹಾರನ ನೋಡ್ಬೋದು. ಇದು ಬಂದ್ಬಿಟ್ಟು ನಿಮಗೆ 22 ಇಂಚಸ್ಸಿಂದ 24 ಇಂಚಸ್ವರೆಗೂ ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಪ್ರೈಸು 999. ಎಲ್ಲ ಕಲರ್ಸ್ ಕೂಡ ಸೇಮ್ ಪ್ರೈಸೇನೇ ಇರುತ್ತೆ, ಬಟ್ ಕಲರ್ಸ್ ಡಿಫ್ರೆನ್ಸ್ ಅಷ್ಟೇ. ಕ್ವಾಲಿಟಿ ಕೂಡ ಸೇಮ್ ಇರುತ್ತೆ ಗೈಸ್. ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ. ಕಂಪೇರ್ ಟು ಅದರ್ಸ್ ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು ಕಲರ್ ಚೆನ್ನಾಗಿದೆ. ಆ್ಯಂಡ್ ಇದ್ರ ಕ್ವಾಲಿಟಿ ನಂಗೆ ಸೀರಿಯಸ್ ತುಂಬ ಇಷ್ಟ ಆಯಿತು. ಪ್ರೈಸು 999, ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಈ ಥರ ಒಂದು ಪ್ಯಾಟರ್ನಲ್ಲಿ ನಾನು ನಿಮಗೆ ಫಸ್ಟು ಮಲ್ಟಿ ಕಲರಲ್ಲಿ ತೋರಿಸಿದೆ. ಇದು ಬಂದ್ಬಿಟ್ಟು ನಿಮಗೆ ಫಸ್ಟ್ ಒಂದು ತೋರಿಸಿಲ್ಲ, ಆರೆಂಜ್ ಶೇಡು ಮತ್ತು ಮರೂನ್ ಶೇಡ್ ಮಿಕ್ಸು ಅಂತ ಹೇಳ್ಬಿಟ್ಟು ಅದೇ ಥರದಿದ್ದು ಪಾಲಕಟ್ ಡಿಸೈನಲ್ಲಿ ಇವರು ಮಾಡಿರುವಂಥದ್ದು ಗೈಸ್. ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನಂಗೆ ಇದ್ರ ಕಲರ್ ನಂಗೆ ನಿಜವಾಗ ಗೊತ್ತಾಗ್ತಾ ಇಲ್ಲ. ನಿಮ್ಗೆ ಯಾರಿಗಾದ್ರೂ ಈ ಒಂದು ಕಲರ್ ನೇಮ್ ಏನು ಅಂತ ಗೊತ್ತಿದ್ರೆ ಹೇಳಿ. ನಂಗೆ ಇದು ಆರೆಂಜ್ ಅಂತಲೂ ಹೇಳೋಕ್ಕಾಗ್ತಿಲ್ಲ ಅಥವಾ ಮರೂನ್ ಟೈಪ್ ಅಂತಲೂ ಹೇಳೋಕ್ಕಾಗ್ತಿಲ್ಲ. ಎರಡು ಮಿಕ್ಸ್ ಆಗಿ ಒಂದು ಕಲರ್ ಬಂದಿದೆ. ತುಂಬ ಚೆನ್ನಾಗಿದೆ ಗೈಸ್. ಕಲರ್ ಅಂತೂ ಜಸ್ಟ್ ವಾವ್ ಅನ್ನೋ ಥರ ಇದೆ. ಆ್ಯಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬ ಪ್ರಿಟ್ಟಿ ಆಗಿದೆ. ಇದು ಲೈಕ್ ತುಂಬ ಲಾಂಗು ಬರಲ್ಲ, ತುಂಬ ಶಾರ್ಟು ಬರಲ್ಲ, ತುಂಬ ಮೀಡಿಯಮು ಬರಲ್ಲ, ಲೈಕ್ 3-4 ಲೆಂತ್ ಆ ಟೈಪಲ್ಲಿ ಬರುತ್ತೆ. ಆ್ಯಂಡ್ ಇದರಲ್ಲಿ ಸ್ಪೆಷಲ್ ಏನಪ್ಪ ಅಂತ ಅಂದರೆ ಪಾಲಕಟ್ ಡಿಸೈನ್ ಇವು ಕಲರಲ್ಲಿ ಮಾಡಿದ. ಇಷ್ಟು ದಿವಸ ವೈಟ್ ಅಥವಾ ಗ್ರೀನಲ್ಲಿ ಮಾತ್ರ ಬರ್ತಾ ಇತ್ತು. ಬಟ್ ಇವಾಗ ಫಾರ್ the first time ಇವರು ಕಲರಲ್ಲಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಬಂದಿರುವಂಥದ್ದು. ಆ್ಯಂಡ್ ಈ ಪೆಂಡೆಂಟಲ್ಲಿ ಚಿಕ್ಕದಾಗಿ ವೈಟ್ ಮುತ್ತಿದೆಯಲ್ಲ, ಅದರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. Price just ₹591, free shipping ಆಗುತ್ತೆ. ಗ್ರೀನ್ ಹಾರಮಲ್ಲಿ ಕಮ್ಮಿ ಪ್ರೈಸಲ್ಲಿ ನಿಮಗೆ ಕ್ವಾಲಿಟಿ ವೈಸು ಕೂಡ ಚೆನ್ನಾಗಿರುವಂಥ ಹಾರಮ್ ಬೇಕು ಅಂದರೆ this beautiful ಹಾರಮು ಸೀರಿಯಸ್ ಆಗಿ ತುಂಬಾನೇ ಚೆನ್ನಾಗಿದೆ ಗೈಸ್. ಮ್ಯಾಟ್ ಫಿನಿಶಿಂಗ್ ಅಲ್ಲಿ ಬರುತ್ತೆ ಆ್ಯಂಡ್ ಪ್ರೀಮಿಯಂ ಕ್ವಾಲಿಟಿ ಕೂಡ ಇರುತ್ತೆ. ಯಾವುದೇ ಥರ ಕ್ವಾಲಿಟಿ ಇಶ್ಯೂಸ್ ನಿಮಗೆ ಖಂಡಿತವಾಗೂ ಬರೋದಿಲ್ಲ. ನಾನು ನಿಜವಾಗೂ ಯಾರಾದರೂ ನನ್ನ ಪ್ರೈಸ್ ಅಥವಾ ಕ್ವಾಲಿಟಿ ಬಗ್ಗೆ ಮಾತಾಡಿದ್ರೆ ನಾನು ಅದರ ನಿಜ ವಾದನೆ ಮಾಡಿಬಿಡ್ತೀನಿ. Because ನಾನು ಕೊಡೋಷ್ಟು ಪ್ರೈಸ್ ಆಗಲಿ ಅಥವಾ ನಾನು ಕೊಡುವಂತಹ ಕ್ವಾಲಿಟಿ ಆಗಲಿ ಕಂಪೇರ್ ಟು ಅದರ್ಸ್ ನಾನು ತುಂಬ ಕಮ್ಮಿ ಪ್ರೈಸಿಗೆ ಕೊಡ್ತೀನಿ. ಆ್ಯಂಡ್ ಪ್ರೈಸ್ ಕಂಪೇರ್ ಮಾಡಿದ್ರೆ ಕ್ವಾಲಿಟಿ ವೈಸು ಕೂಡ ಅಷ್ಟೇ ತುಂಬ ಹೈ ಕೊಟ್ಟಿರ್ತೀನಿ. ಸೊ ಹಾಗಾಗಿ ನಾನು ಯಾರಾದರೂ ನನ್ನ ಕ್ವಾಲಿಟಿ ಬಗ್ಗೆ ಅಥವಾ ಇನ್ನೊಂದ್ರ ಬಗ್ಗೆ ಪ್ರೈಸ್ ಬಗ್ಗೆ ಮಾತಾಡಿದ್ರೆ ಡೆಫಿನೆಟ್ಲಿ ನಾನು ವಾದನೆ ಮಾಡ್ಬಿಡ್ತೀನಿ ಗೈಸ್. ನನಗೆ ಅಷ್ಟು ನನ್ನ ಒಂದು ಜುವೆಲ್ಸ್ ಮೇಲೆ ನಂಬಿಕೆ ಇದೆ. ಆ್ಯಂಡ್ ಕೆಲವ್ರು ಕೇಳ್ತಾರೆ, ಏನಿದು ಮ್ಯಾಮ್ ಸ್ವಲ್ಪ ಈ ಥರ ಇದೆಯಲ್ಲ, ಇದು ಏನಾದ್ರು ಕಲರ್ ಹೋಗಿರೋದಾ ಏನು ಅಂತ ಕೇಳ್ತಾರಾ? Because ಅದು ನಿಮಗೆ ವಿಡಿಯೋದಲ್ಲಿ ಸರಿಯಾಗಿ ಗೊತ್ತಾಗೋದಿಲ್ಲ. ಆ್ಯಕ್ಚುಲ್ ಆಗಿ ಅದು ಬಂದಿರೋದೇ ಅದೇ ಕಲರು, ಮಿಂಟ್ ಕಲರ್ ಅಂತ ಹೇಳ್ತಾರೆ ಇದನ್ನು. ತುಂಬ ಡಾರ್ಕ್ ಗ್ರೀನು ಅಲ್ಲ, ತುಂಬ ಲೈಟ್ ಗ್ರೀನು ಅಲ್ಲ, ಮಿಂಟ್ ಕಲರಲ್ಲಿ ಬಂದಿರುತ್ತೆ. ನಾನು ನಿಮಗೆ ಇಲ್ಲಿ ಉಜ್ಜಿ ತೋರಿಸ್ತೀನಿ ಪ್ರತಿಯೊಂದರಲ್ಲೂ ಕೂಡ ಯಾವುದೇ ಥರ ಕಲರ್ ಶೇಡ್ ಆಗೋದಿಲ್ಲ ಅಂತ ಹೇಳೋದಕ್ಕೆ. ಪ್ರೈಸು ಜಸ್ಟ್ ₹850. ನೆಕ್ಸ್ಟ್ ಬಂದ್ಬಿಟ್ಟು this beautiful ಆಗಿರುವಂತಹ ಡಾರ್ಕ್ ಗ್ರೀನ್ ಹಾರಮು. ಟೋಟಲ್ ಆಗಿ ನಾನು ಇದರಲ್ಲಿ 5 ಕಲರ್ಸ್ ಅಂತ ತೋರಿಸಿದ್ದೀನಿ. ಒಂದ್ ಬಂದ್ಬಿಟ್ಟು ಗ್ರೀನ್ ಇವಾಗ ತೋರಿಸ್ತಾ ಇರೋದು, ನೆನ್ನೆ ತೋರಿಸಿದ್ದು ಪಿಂಕು, ಮತ್ತೆ ಮೊನ್ನೆ ಒಂದು ವೈಟ್ ಕಲರ್ ತೋರಿಸಿದೆ, ಮತ್ತೆ ಬ್ಲ್ಯಾಕ್ ಒಂದು, ಮತ್ತೆ ಮರೂನ್ ಆರೆಂಜ್ ಮಿಕ್ಸ್ ಇರುವಂತಹ ಒಂದು ನ್ಯೂ ಕಲರ್. ಇಷ್ಟು ಕಲರ್ಸ್ ನಿಮಗೆ ಸೇಮ್ ಪ್ಯಾಟರ್ನ್ ಅಲ್ಲಿ ಬರುತ್ತೆ, ಬಟ್ ಕಲರ್ಸ್ ಮತ್ತೆ ಚೇಂಜ್ ಬರುತ್ತೆ. ಜುಮ್ಕಾ ನೋಡಿ, ಇದಕ್ಕೂ ಕೂಡ ಅಷ್ಟೇ ಗ್ರೀನ್ ಜುಮ್ಕಾನೇ ಬರುತ್ತೆ. ಇದರಲ್ಲಿ ಏನಪ್ಪ ಇನ್ನೊಂದು ಸ್ಪೆಷಾಲಿಟಿ ಅಂದ್ರೆ ಯಾವ್ಯಾವ ಕಲರ್ ಕ್ರಿಸ್ಟಲ್ ಬಂದಿರುತ್ತೋ ಅದೇ ಕಲರಲ್ಲಿ ಜುಮ್ಕಾ ಕೂಡ ಬಂದೆ. ವೈಟ್ಗೆ ವೈಟು, ಬ್ಲ್ಯಾಕ್ಗೆ ಬ್ಲ್ಯಾಕು, ಗ್ರೀನ್ಗೆ ಗ್ರೀನ್. ಸೊ ಈ ಥರ ಪಿಂಕ್ ಆರೆಂಜ್ ಎಲ್ಲದಕ್ಕೂ ಕೂಡ ಬಂದಿದೆ. ಆ್ಯಂಡ್ ನಂಗೆ ಇದ್ರ ಕ್ರಿಸ್ಟಲೇ ತುಂಬ ಇಷ್ಟ ಆಯಿತು, because premium quality ಹಾಕಿರೋದಕ್ಕೂ ಒಂದು ಸಿಂಪಲ್ ಸ್ಯಾರಿಗೂ ಕೂಡ ತುಂಬ ಎಲಿಗೆಂಟ್ ಲುಕ್ನ ಕೊಟ್ಟು, ಗ್ರ್ಯಾಂಡ್ ಲುಕ್ನ ಕೊಟ್ಟು ನಿಮ್ಮ ಲುಕ್ನ ಒಂದು ಕಂಪ್ಲೀಟ್ ಮಾಡುತ್ತೆ. And price just 999, free shipping ಆಗುತ್ತೆ. ತುಂಬ ದಿನ ಆಗ್ಬಿಟ್ಟಿತ್ತು ಮೊಹರತಮ್ ಸ್ಟೈಲ್ ಡಿಸೈನ್ ಸೆಟ್ನ ತೋರಿಸ್ಬಿಟ್ಟು. ಎಸ್, this beautiful ಆಗಿರುವಂತಹ ಡಿಸೈನ್ ಸೆಟ್ ಮೊಹರತಮ್ ಡಿಸೈನಲ್ಲಿ ಬರುತ್ತೆ, ಟೆಂಪಲ್ ಕಮ್ ಮೊಹರತಮ್ ಡಿಸೈನು. ಏನಕ್ಕಪ್ಪ ಅಂತ ಅಂದರೆ ಇನ್ವಿಟೇಷನ್ಸಲ್ಲಿ ಕೆಲವೊಂದಷ್ಟು ಡಿಸೈನ್ಸ್ನ ಇವ್ರು ಪ್ರಿಂಟ್ ಮಾಡ್ತಿರ್ತಾರೆ, ಅದು ನೀವು ಈ ಒಂದು ಸೆಟ್ಟರ್ಗಳಲ್ಲಿ ನೋಡ್ಬೋದು. ಇದು ಬಂದ್ಬಿಟ್ಟು ಟೆಂಪಲ್ ಡಿಸೈನಲ್ಲೂ ಕಾಣಿಸುತ್ತೆ, because ಇದು ಪ್ರೀಮಿಯಂ ಕ್ವಾಲಿಟಿ ಇದೆ. ಆ್ಯಂಡ್ ಇದೆಲ್ಲ ನೀವು ಏನು ಉಜ್ಜಿ ತೋರಿಸ್ತಾ ಇದ್ದೀನಿ, ತುಂಬ ಜನಕ್ಕೆ ಡೌಟ್ ಇರುತ್ತೆ ವೈಟ್ beeds ಕಲರ್ ಹೋಗುತ್ತಾ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾನು ವಿಡಿಯೋ ಮಾಡುವಾಗ ಈ ಥರ ಉಜ್ಜಿ ತೋರಿಸಿದ್ದೀನಿ ನೋಡಿ, ಕಲರ್ ಯಾವುದೇ ಥರ ಹೋಗೋದಿಲ್ಲ. ನನ್ನ ನೇಲ್ಸ್ ಉದ್ದ ಇದೆ, ನೀವು ನೋಡ್ಬೋದು. ಆ ನೇಲ್ಸ್ ನಾನು ಉಜ್ಜಿ ಉಜ್ಜಿ ತೋರಿಸ್ತಿದ್ದೀನಿ, ಯಾವುದೇ ಥರ ಕಲರ್ ಶೇಡ್ ಆಗೋದಿಲ್ಲ. ಇದನ್ನ ಬಂದ್ಬಿಟ್ಟು ನಕ್ಷಿ ಡಿಸೈನಲ್ಲಿ, ಟೆಂಪಲ್ ಡಿಸೈನಲ್ಲೂ ಕೂಡ ಬರುತ್ತೆ. ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನೋಡೋಕ್ಕೆ ಸಡನ್ ಆಗಿ ನಿಮಗೆ ಮೊಹರತಮ್ ಡಿಸೈನ್ ಟೆಂಪಲ್ ಡಿಸೈನಲ್ಲಿ ಕಾಣಿಸುತ್ತೆ. ಆ್ಯಂಡ್ ಇದರಲ್ಲಿ ಬಂದಿರುವಂತಹ ಸೈಡ್ ಲೇಯರ್ ಏನಿದೆ ಅದು ಬಂದ್ಬಿಟ್ಟು ನಿಮಗೆ ನಕ್ಷಿ ಡಿಸೈನ್ ಕೊಟ್ಟಿದ್ದಾರೆ ಗೈಸ್. ತುಂಬ ಚೆನ್ನಾಗಿ ಬಂದಿರುವಂತಹ ಪ್ರೀಮಿಯಂ ಕ್ವಾಲಿಟಿ ಪೆಂಡೆಂಟ್ಸ್ ಇರುವಂತಹ ಒಂದು ಸೆಟ್ಟು ಸಖತ್ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ನಿಮಗೆ ಗ್ರ್ಯಾಂಡಾಗಿ ಬೇಕು ಅಂದರೆ ಕಾಂಬೋ ವೇರ್ ಮಾಡ್ಬೋದು, ಸಿಂಪಲ್ ಆಗಿ ಬೇಕು ಅಂದರೆ ನೆಕ್ ಪೀಸ್ನ ವೇರ್ ಮಾಡ್ಬೋದು, ಅಥವಾ ತುಂಬ ಗ್ರ್ಯಾಂಡಾಗಿ ಒಂದು ಮೀಡಿಯಮಲ್ಲಿ ಬೇಕು ಅಂತ ಅನ್ಸಿದ್ರೆ ನಿಮ್ಗೆ ಏನಾದರೂ ಲಾಂಗ್ ಹರಮ್ನ ಮಾತ್ರ ಕೂಡ ನೀವು ವೇರ್ ಮಾಡ್ಬೋದು. ತುಂಬ ಯೂನಿಕ್ ಪ್ಯಾಟರ್ನ್ ಅಂತ ಹೇಳ್ಬೋದು. ಆ್ಯಕ್ಚುಲಾಗಿ ಇಷ್ಟು ದಿವಸದಲ್ಲಿ ಬಂದಿರುವಂತಹ ಕಾಂಬೋ ಸೆಟ್ ಇಲ್ಲಿ ಇದೊಂದು ವೆರೈಟಿ ಸೆಟ್ ಅಂತಲೇ ಹೇಳ್ಬೋದು. ಹಾಗಾಗಿ ಇದನ್ನು ಸ್ಪೆಷಲಾಗಿ ಆರ್ಡರ್ ಮಾಡಿ ನಾನು ತರಿಸ್ಕೊಂಡೆ. ಆ್ಯಕ್ಚುಲಿ ಒಂದು ಸೆಟ್ ತರ್ಸೋಕ್ಕೆ ಹೈದರಾಬಾದಿಂದ ಎಕ್ಸ್ಟ್ರಾ ಶಿಪ್ಪಿಂಗ್ ಚಾರ್ಜ್ನ ಕೊಟ್ಟು ಪೇ ಮಾಡಿ ತರಿಸ್ಕೊಂಡಿದ್ದೀನಿ. And this beautiful set price ₹1299, free shipping ಆಗುತ್ತೆ.
I hope ಇವತ್ತು ತೋರಿಸಿರುವಂತಹ ಎಲ್ಲ ಕಲೆಕ್ಷನ್ಸು ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದೇ ಥರ ಹೆಚ್ಚಿಗೆ ಕಲೆಕ್ಷನ್ಸ್ ಬೇಕು ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಹಾಗೆ ಲೈಕ್ ಮಾಡೋದಂತೂ ಮರಿನೇ ಬೇಡಿ ಅಂತ ಹೇಳ್ತಾ, ಎಸ್, ಇವತ್ತಿಂದು ಮತ್ತು ನಾಳೆದು ಇನ್ನೊಂದು ಸ್ವಲ್ಪ ವೀಡಿಯೋಸ್ ನಾನು ಮಾಡ್ಕೋಬೇಕು. ಇನ್ಸ್ಟಾಗ್ರಾಮ್ ವೀಡಿಯೋಸ್ ಎಲ್ಲ ಮಾಡ್ಕೊಂಡಿಲ್ಲ, ಇವಾಗ ಅಂಗಡಿಗೆ ಹೋಗ್ಬಿಟ್ಟು ಅದನ್ನು ಕೂಡ ಮಾಡ್ಕೋಬೇಕು. ಮಾಡ್ಕೊಂಡು ನಾನು ಇನ್ನೂ ಸ್ವಲ್ಪ ಎಡಿಟಿಂಗ್ ಎಲ್ಲ ಮಾಡ್ಕೋದು ತುಂಬ ಪೆಂಡಿಂಗ್ ಇದೆ ಗೈಸ್ ನಿಜವಾಗೂ. ಬಟ್ ಓಕೆ, ಇವಾಗ ನಾನು ಸ್ವಲ್ಪ ಹುಷಾರಾಗ್ತೀನಿ ಬೇಗ, ಮತ್ತೆ ಮುಂಚೆ ಥರನೇ ಅಟ್ ಟೈಮ್ ಕರೆಕ್ಟಾಗಿ ವೀಡಿಯೋಸ್ ಅಪ್ಲೋಡ್ ಮಾಡೋದು ಅಥವಾ ಎಡಿಟಿಂಗ್ ಮಾಡ್ಕೊಳ್ಳೋದೆಲ್ಲ ಮಾಡ್ಕೋತೀನಿ. ಆ್ಯಂಡ್ ನಿಮ್ಮ ಸಪೋರ್ಟ್ ಇದೇ ಥರ ಇರಲಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್ ಬಾಯ್.